ಇಂದು ಚಿಕ್ಕಬಳ್ಳಾಪುರದಲ್ಲಿ ಸಿಎಂ ಸಿದ್ದು ಮತಯಾಚನೆ. ಪಿಳ್ಳಪ್ಪ ಕಾಂಪ್ಲೆಕ್ಸ್ನಿಂದ ಶಿಡ್ಲಘಟ್ಟವರೆಗೆ ರೋಡ್ ಶೋ. ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಪರ ಕ್ಯಾಂಪೇನ್. ಕಳೆದ 10 ವರ್ಷಗಳಲ್ಲಿ ಬಂದೋಬಸ್ತ್ನಲ್ಲಿ ಹಬ್ಬ ಆಚರಿಸಬೇಕು. ಜನ ಶಾಂತಿ ಕದಡಲು ತಮ್ಮದೇ ಧರ್ಮಶ್ರೇಷ್ಠ ಎನ್ನುತ್ತಿದ್ದಾರೆ. ಬಿಜೆಪಿ ವಿರುದ್ಧ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ಆಕ್ರೋಶ. ನಿಮಗೇನಾದ್ರೂ ಕಾಮನ್ ಸೆನ್ಸ್ ಇದೆಯಾ? ನಾಚಿಕೆ ಆಗಲ್ವಾ? ಆರ್ಡಿ ಪಾಟೀಲ್ ಸಹೋದರನಿಗೂ ಜಾಧವ್ಗೂ ನಂಟಿದೆ. ಉಮೇಶ್ ಜಾಧವ್ ವಿರುದ್ಧ ಪ್ರಿಯಾಂಕ್ ಖರ್ಗೆ ಆಕ್ರೋಶ. ರಾಜಕೀಯ ಬದಲಾದಂತೆ ಮನೆಯ ವಾತಾವರಣವೂ ಬದಲು. ಮನೆಯಲ್ಲಿದ್ದ ಬಿಜೆಪಿ ಬಾವುಟ, ಬ್ಯಾನರ್ಗಳು ಔಟ್. ಬಿಜೆಪಿ ಪರಿಕರಗಳನ್ನ ಬಿಜೆಪಿ ಕಚೇರಿಗೆ ಕಳುಹಿಸಿದ ಸಂಗಣ್ಣ. ಕಾವೇರಿದ ಲೋಕಸಭಾ ಚುನಾವಣಾ ಅಖಾಡ. ನಾಳೆ ಮಣಿಪುರದಲ್ಲಿ ಮೊದಲ ಹಂತದ ಎಲೆಕ್ಷನ್. ಇಂಫಾಲದ ಡಿಸಿ ಕಚೇರಿಯಲ್ಲಿ ಸಕಲ ಸಿದ್ಧತೆ.